ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಪ್ರತಿಭಟನೆ ಮಾಡೋಕ್ಕೂ ಒಂದು ಹಂತದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ.
ಇಲ್ಲ, ಕಾಂಗ್ರೆಸ್ ಅವ್ರಿಗೆ ಒಂಚೂರು ಮಾನ ಮರ್ಯಾದೆ ಇದ್ದರೆ, ನಾಚಿಕೆ ಏನಾನ ಇದ್ದರೆ ಈ ಥರ ಮಾಡಬಾರ್ದಾಗಿತ್ತು.
ಏನೋ ಸ್ವಲ್ಪ ಸೈಡ್.
ಯಾರ ಸರ್ಕಾರ ಇದ್ದಿದ್ದು? ಪಾರ್ಲಿಮೆಂಟ್ ಚುನಾವಣೆ ನಡೆದಾಗ ಸರ್ಕಾರ ಯಾರ್ದು? ಕಾಂಗ್ರೆಸ್ ಅವರು. ಅಧಿಕಾರಿ ಯಾರು? ಕಾಂಗ್ರೆಸ್ ಅವರು. ಇವ್ರ ಕೈ ಕೆಲ ಇವರೇ ತಾನೇ ಎಲ್ಲ ಲಂಚ ಇಸ್ಕೊಂಡು ಅವ್ರ ಹತ್ರ ಪೋಸ್ಟಿಂಗ್ ಕೊಟ್ಟಿರೋದು. AC ಇರ್ಬೋದು, ತಹಸೀಲ್ದಾರು, DC ಎಲ್ಲರಿಗೂ ಇವರೇ ತಾನೇ ಪೋಸ್ಟಿಂಗ್ ಕೊಟ್ಟಿರೋದು. ಅಕ್ರಮ ಆದರೆ ಯಾರ ಕಾರಣ? ನೀವೇ. ಏನು BJP ಸರ್ಕಾರ ಆಯ್ತಾ MP ಎಲೆಕ್ಷನಲ್ಲಿ?
ಸಾಕ್ಷಿಗಳಿದ್ದಾವೆ ಅಂತ ಹೇಳ್ತಾರೆ ಸರ್ DCM.
ಇರಲಿ, ಅಲ್ಲ, ಸಾಕ್ಷಿ ಇದ್ದರೆ ನಿಮ್ಮ ಸರ್ಕಾರನೇ ಮಾಡಿರೋ ತಪ್ಪು. ಚುನಾವಣೆ ವ್ಯವಸ್ಥೆಯನ್ನು ನೋಡುವಂಥದ್ದು ರಾಜ್ಯ ಸರ್ಕಾರ. ಅಧಿಕಾರಿಗಳನ್ನ ಯಾರು ಹಾಕಿದ್ದಾರೆ? BJP ಹಾಕಿದ್ರ? ಕಾಂಗ್ರೆಸ್ ಅವರೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ, ಎಲ್ಲ ಪೊಲೀಸು, ಎಲ್ಲ ರೆವಿನ್ಯೂ, ಎಲ್ಲ ಇಲಾಖೆಯಲ್ಲೆಲ್ಲ ಬದಲಾವಣೆ ಮಾಡ್ಕೊಂಡ್ರಿ. ಇವಾಗ ಚುನಾವಣೆ ಅಕ್ರಮ ಆಗಿದೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕಲ್ಲ ನಿಮಗೆ. ಹೇಳಕ್ಕೂ ಒಂದು ಗೌರವ ಬೇಡ. ಅದೇನಾಯ್ತೋ ಪ್ರೂವ್ ಮಾಡಲಿ. ಇವ್ರಿಗೆ ಚುನಾವಣೆ ಆಗೋದ್ಮೇಲೆ ಏನಾನ ಗೂಬೆ ಕೂತಿರ್ಸ್ಬೇಕು, ಚುನಾವಣಾ ಆಯೋಗ ಸರಿ ಇಲ್ಲ, ಇನ್ನು ED ಸರಿ ಇಲ್ಲ, CBI ಸರಿ ಇಲ್ಲ, ನಾ ಅವರಿದ್ದ ಕಾಂಗ್ರೆಸ್ ಇದ್ದಾಗೆಲ್ಲ ಸರಿ ಇತ್ತು, ಇವಾಗೆಲ್ಲ ಕೆಟ್ಟೋಗ್ಬಿಟ್ಟಿದೆ, ಅವ್ರ ಮೇಲೆ ಆಪಾದನೆ ಮಾಡೋಕ್ಕೊಂದು ಇವು ದಾರಿ ಹುಡುಕ್ತಾ ಇದ್ದಾರೆ ಅಷ್ಟೇ. ಅಲ್ಲ ರೀ, ಚುನಾವಣೆ ಆಗಿ ಒಂದು ವರ್ಷ ಆಗೈತಪ್ಪ, ನಿಮಗೆ ಯೋಗ್ಯತೆ ಇದ್ದಿದ್ರೆ ಕಾನೂನು ಇಲ್ವಾ? ನೀವು ಇಮಿಡಿಯೇಟಾಗಿ ನೀವು 45 ದಿನದಲ್ಲಿ ಫೈಲ್ ಮಾಡ್ಬೋದಾಯ್ತಲ್ಲ. ಅಕ್ರಮ ಆಗಿದ್ದರೆ 45 ಫೈಲ್ ಮಾಡಬೇಕಾಯ್ತು, ಹೈಕೋರ್ಟ್ ತೀರ್ಮಾನ ಮಾಡ್ತಾಯಿತ್ತು. ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗಿಲ್ಲ ಇವರು. ನ್ಯಾಯಾಲಯಕ್ಕೆ ಹೋದರೆ ಇವ್ರಿಗೆ ಛೀಮಾರಿ ಹಾಕ್ತಾರೆ. ಆಗಲೇ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ, ಎಲೆಕ್ಷನ್ ವಿಚಾರವಾಗಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಹೋದ್ರೆ ಛೀಮಾರಿ ಆಗ್ತೈತೆ ಅಂತೇಳಿ ದಾದಿ ಬೀದಿಗಳಲ್ಲಿ ಈ ಥರ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಅವರೇ ಹಾಕಿದಂಥ ಅಧಿಕಾರಿಗಳು, ಅವರೇ ಲಂಚ ಇಸ್ಕೊಂಡು ಹಾಕಿದಂಥ ಅಧಿಕಾರಿಗಳ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂದರೆ ಇನ್ಯಾರಿಗೆ ನಂಬಿಕೆ ಇರ್ತೈತೆ? ಫಸ್ಟ್ ಪ್ರೂವ್ ಮಾಡಲಿ ಅದನ್ನು.
ಮತ್ತೆ ಬಿಹಾರ್ ಎಲೆಕ್ಷನ್ ವಿಚಾರವಾಗಿ ಅಲ್ಲಿ ಸಹ ಏನೋ ಅಕ್ರಮವಾಗಿ ವೋಟರ್ಸ್ ತೆಗೆದಿರೋದು ಅಲ್ಲಿ ಸಹ ಆರೋಪ ಸರ್.
ನೋಡಿ, ಅವರು ಈಗಾಗಲೇ ಅಲ್ಲಿರೋ ಸಮೀಕ್ಷೆಗಳ ಪ್ರಕಾರ ಅಲ್ಲಿ ಕಾಂಗ್ರೆಸ್ಸು ಬೋರ್ಡ್ಗಿರಲ್ಲ, ಅವರು ಒಂದು 10 ಸೀಟು ಗೆಲ್ಲಲ್ಲ ಅದು. ಅದಕ್ಕೆ ಈಗ ನೆಪ ಹುಡುಕ್ತಾ ಇದ್ದಾರೆ ಅಷ್ಟೇ, ಒಂದಲ್ಲ ಒಂದು ನೆಪ ಹುಡುಕ್ತಾರೆ. ಗೆಲ್ಲಂಗಿದ್ದೀರ ಅವ್ರು ಹೇಳ್ತಾ ಇದ್ದಾರ, ಆಯ್ತಪ್ಪ ಚುನಾವಣಾ ಅಕ್ರಮ ಸರಿ ಇಲ್ಲ, ಚುನಾವಣೆ ನಡೀತಾ ಇರೋ ಸರಿ ಇಲ್ಲ, ಹಂಗಾರೆ ರದ್ದು ಮಾಡಿ, ಕರ್ನಾಟಕದ ಚುನಾವಣೆ ಆಗಿದೆಯಲ್ಲ ಸರಿ ಇಲ್ಲ, ಅಕ್ರಮ, ರದ್ದು ಮಾಡಿ, ಹೊಸ ಚುನಾವಣೆ ನಡೆಸಿ, ರಾಜ್ಯದ್ದು ನಡೆಸ್ತೀರಾ? ಗೆದ್ದರೆ ಕರೆಕ್ಟಾಗಿರ್ತದೆ, ಚುನಾವಣೆ ಗೆದ್ದರೆ ಕರೆಕ್ಟಾಗಿರ್ತದೆ. ತೆಲಂಗಾಣದಲ್ಲಿ ಚುನಾವಣೆ ಗೆದ್ದರು ಕರೆಕ್ಟ್, ಚುನಾವಣಾ ಆಯೋಗ ಪರ್ಫೆಕ್ಟ್. ಕರ್ನಾಟಕ ಗೆದ್ದು ಚುನಾವಣಾ ಆಯೋಗ ಪರ್ಫೆಕ್ಟ್. ಸೋತ ತಕ್ಷಣ ಇವ್ರಿಗೆ ಚಳಿ ಜ್ವರ ಶುರುವಾಗುತ್ತೆ.
ರೆಕಾರ್ಡ್ ಮಾಡ್ತಾ ಇದ್ದೀನಿ.
ಇವರೊಂಥರ ಗೂಸಂಬಿಗಳಿದ್ದಂಗೆ, ಅವರು ಈ ಬಣ್ಣ ಬದಲಾಯಿಸೋ ಗೂಸಂಬಿಗಳಿರ್ತಾವಲ್ಲ ಹಂಗೆ.
ಇಲ್ಲಿ ಕುಮಾರಕೃಪಾ ಹತ್ರ ಬೋಟ್ ಕೊಡ್ತಾವೆ.
ಸರ್, ಇನ್ನೊಂದು ಯತೀಂದ್ರ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಆರ್ ಕನ್ನಡ ನ್ಯೂಸ್ ಫಸ್ಟ್ TV9.
ನೋಡಿ, ಅವರು ಈ ಥರ
ಪಬ್ಲಿಕ್ ಅವ್ರು ಬಂದಿಲ್ಲ, ಲೇಟಾಗಿ ಬರ್ತೀನಿ ಸಾಹೇಬರು ಎಲ್ಲ ಹೊರಗಡೆ.
ರಾಜವಂಶಕ್ಕೆ ನಿಮ್ಮ ಕೃಷ್ಣರಾಜ ಒಡೆಯರವರ ಹೋಲಿಕೆ ಮಾಡ್ಕೊಂಡಿರೋ ಸಿದ್ದರಾಮಯ್ಯನ ಅದೊಂದು ಅಪಹಾಸ್ಯ ಅಂತ ನನಗನ್ಸುತ್ತೆ. ಅವರೆಲ್ಲಿ ಇವರೆಲ್ಲಿ? ಅಧಿಕಾರಕ್ಕೋಸ್ಕರ ಸುತ್ತಾಡ್ತಾ ಇರೋ ಸಿದ್ದರಾಮಯ್ಯನವರು, ಪಾರ್ಟಿಯಿಂದ ಪಾರ್ಟಿಗೆ ಜಂಪ್ ಹೊಡಿತಾ ಇರುವಂಥ ಸಿದ್ದರಾಮಯ್ಯನವರು, ಅವ್ರನ್ನ ಇವರು ಹೋಲಿಕೆ ಮಾಡ್ಕೊಳೋದು ಅರ್ಥನೇ ಇಲ್ಲ. ಅವರು ಇಡೀ ರಾಜ್ಯಕ್ಕೆ KRS ಅನ್ನು ಕಟ್ಟಿ ಬೆಂಗಳೂರಿಂದ ಮೈಸೂರವರೆಗೂ ನೀರಾವರಿ, ಕುಡಿಯೋ ನೀರೆಲ್ಲ ಕೊಟ್ಟರು, ವಿದ್ಯುತ್ ಶಕ್ತಿ ತಂದರು, ಮೊದಲ ದೇಶದಲ್ಲೇ ಮೊದಲು ಸೋಪ್ ಫ್ಯಾಕ್ಟ್ರಿ ತಂದಂಥವ್ರು, ಕಬ್ಬಿನ ಫ್ಯಾಕ್ಟ್ರಿ ತಂದಂಥವ್ರು, ಅನೇಕ ವಿಶ್ವವಿದ್ಯಾಲಯಗಳನ್ನು ಎಜುಕೇಷನ್ಗೆ ಕೊಟ್ಟಂಥವ್ರು, ಸಾಮಾಜಿಕ ನ್ಯಾಯ ಆ ಕಾಲದಲ್ಲೇ ಸಾಮಾಜಿಕ ನ್ಯಾಯವನ್ನು ತಂದು ಎಲ್ಲ ಜಾತಿ ಸಮುದಾಯಕ್ಕೂ ಪ್ರಾಧಾನ್ಯತೆ ಕೊಡಬೇಕು ಅಂತ ಆ ಕಾಲಕ್ಕೆ. ಇವರು ಸಿದ್ದರಾಮಯ್ಯ ಜಾತಿ ಜಾತಿಗಳನ್ನು ಒಡೆದಾಕಿ ಬೆಂಕಿ ಹಚ್ಚಿ ಅವ್ರ ಮನೆ ಹಾಳು ಮಾಡಿ, ಈ ಮನೆ ಹಾಳು ಮಾಡೋ ಸಿದ್ದರಾಮಯ್ಯನವರಲ್ಲಿ ಆ ಮನೆಯನ್ನು ಕಡ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇಂದ ನನಗೆ ಪುಣ್ಯಕ್ಕೆ ಇವರು ನಮ್ಮ ಯತೀಂದ್ರ ಅವರು ನಮ್ಮಪ್ಪ ಮಹಾತ್ಮ ಗಾಂಧೀಜಿಗಿಂತ ದೊಡ್ಡವರು ಅಂತ ಹೇಳಿಲ್ಲಲ್ಲ, ಪುಣ್ಯ, ಅದೊಂದು ಪುಣ್ಯ ಹೇಳುವ ಅದನ್ನು ಹೇಳ್ಬಿಟ್ಟಿದ್ರೆ ಮುಗ್ದೋಗಿತ್ತು, ಇನ್ನೇನು ಉಳಿತಿರ್ಲಿಲ್ಲ. ಅದಕ್ಕೆ ಅದೊಂದು ಹೇಳಿಲ್ಲ. ನನಗನ್ಸುತ್ತೆ ಈ ಥರ ಹೇಳಿಕೆಯನ್ನು ಕೊಟ್ಟು ಅಪಹಾಸ್ಯಕ್ಕೆ ಗುರಿಯಾಗಬೇಡಿ. MLC ಆಗಿದ್ದೀರ, ಅಪಹಾಸ್ಯಕ್ಕೆ ಗುರಿಯಾಗಬೇಡಿ.
ಸರ್, ಡೆಲ್ಲಿಗೆ ಹೋಗಿದ್ದಾರೆ ಸರ್, ಹೈಕಮಾಂಡ್ ಮೀಟ್ ಆದ್ರೆ?
ಸರ್, ಇನ್ನೊಂದು
ಇಲ್ಲಪ್ಪ, ನಾನು PC Mohan ಅವರು ಹುಟ್ಟುಹಬ್ಬ ಇತ್ತು, ಸುಮಾರು ಒಂದು 20-30 ಜನ MPಗಳೆಲ್ಲ ಬಂದಿದ್ದರು, ನಾನು ಕೂಡ ಹೋಗಿದ್ದೆ. ಮುಗಿಸ್ಕೊಂಡು ಡೈರೆಕ್ಟಾಗಿ ವಾಪಸ್ ಬೆಂಗಳೂರಿಗೆ ಬಂದಿದ್ದೆ.
ಹೈಕಮಾಂಡ್ ಮೀಟ್ ಆಗಿಲ್ಲ ಸರ್?
ಇಲ್ಲ, ಯಾರನ್ನೂ ಭೇಟಿಯಾಗಿಲ್ಲ.
ಸರ್, ಇನ್ನೊಂದು ಡೆಲ್ಲಿನಲ್ಲೇ AICC ಒಂದು ಕಾರ್ಯಕ್ರಮ ನಡೀತು. ಅಲ್ಲಿ CM Siddaramaiah ಅವರು ಪ್ರಮುಖ ಆಕರ್ಷಣೆ ಆಗಿದ್ರು. ಇದ್ರ ಬಗ್ಗೆ
ನೋಡಿ, ಕಾಂಗ್ರೆಸ್ ಅವ್ರಿಗೆ ಏನೇನು ಆಕರ್ಷಣೆ ಬೇಕೋ ಅವ್ರು ಮಾಡ್ಗಂಡ್ಲಿ, ಆದರೆ ಸಿದ್ದರಾಮಯ್ಯನವರು outgoing chief minister. First DK ಮತ್ತು ಸಿದ್ದರಾಮಯ್ಯನ ಮಧ್ಯೆ ಜಗಳನ ಬಿಡಿಸಿದ್ರೆ ಅದೇ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡ ಸಾಧನೆ ಏನಿಲ್ಲ.
ಸರ್, ಇನ್ನೊಂದು ಮೋದಿ ಅವ್ರದ್ದು ಪ್ರಧಾನಿಯಾಗಿ ಸುಮಾರು ವರ್ಷ ಆಯಿತು, ಇತಿಹಾಸ ಬರೀತಿದ್ದಾರೆ. ಇದ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಅವ್ರಿಗೆ ಮೋದಿನ ಎದುರ್ಸೋಕ್ಕಾಗ್ತಾ ಇಲ್ಲ, ಮೋದಿ ಮೇಲೆ ಚುನಾವಣೆ ಗೆಲ್ಲಕ್ಕಾಗ್ತಾ ಇಲ್ಲ. ಅದರಿಂದ ಇಂಡೈರೆಕ್ಟಾಗಿ ಮೋದಿಗೆ ಏನೇನು ತೆಗಳಬೇಕು ಅದನ್ನು ತೆಗಳ್ತಾ ಇದ್ದಾರೆ ಅಷ್ಟೇ. ಅವ್ರಿಗೆ ಆ ಥರ ಧೈರ್ಯ ಇದ್ದಿದ್ರೆ ಯಾವ ರಾಜ್ಯದ ಚುನಾವಣೆಗಳಲ್ಲಿ ಎಲ್ಲ ಕಡೆ ಸೋಲ್ತಾ ಇದ್ದಾರೆ. ಒಂದೆರಡು ಮೂರು ಸ್ಟೇಟ್ ಬಿಟ್ಟರೆ ಇಡೀ ದೇಶದಲ್ಲಿ ಎಲ್ಲ ಚುನಾವಣೆಯನ್ನು ಸೋತಿದ್ದಾರೆ. ಈಗ ಅವ್ರಿಗೆ ನೆಲೆ ಇಲ್ಲ, ಮುಂದೇನೂ ನೆಲೆ ಸಿಕ್ಕಲ್ಲ. ನೆಲೆ ಸಿಕ್ಕದೆ ಇರೋದಕ್ಕೋಸ್ಕರ ಬೈಯಕ್ಕೆ ಯಾರಿರೋದು ಅವ್ರನ್ನ? ಈಗ ಇಡೀ ಪ್ರಪಂಚದಲ್ಲಿ 150ಕ್ಕೂ ಹೆಚ್ಚು ದೇಶ ಪ್ರಧಾನಿ ನರೇಂದ್ರ ಮೋದಿಯನ್ನು ಕರೆದು ಅತ್ಯುನ್ನತ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿನೇನ ಕರೆದು ಕೊಟ್ಟಿದ್ದಾರ, ಸೋನಿಯಾ ಗಾಂಧಿನೇನ ಕರೆದು ಕೊಟ್ಟಿದ್ದಾರೆ? ಹೊಟ್ಟೆ ಉರಿ ಅವ್ರಿಗೆ. ಅವರು ಎಲ್ಲ ಸನ್ಮಾನ ಮಾಡ್ತಾ ಇದ್ದಾರೆ, ನಾವೇನಾರು ಒಂಚೂರು ಅವಮಾನ ಮಾಡೋಣ ಅಂತ ಮಾಡ್ತಾ ಇದ್ದಾರೆ. ದೇಶ ಪ್ರಪಂಚನೇ ಮೆಚ್ಚಿರುವಂಥ ನಾಯಕ ಇವ್ರು ಯಾರು ಹೇಳಿದ್ರೆ ಅದರಿಂದ ಏನೂ ಆಗಲ್ಲ. ನರೇಂದ್ರ ಮೋದಿ ಮೋದಿನೇ, ಮುಂದೇನು ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿನೇ.